ಕೀಳೋ ಕೂಲಿ ಕೂಡ ಬರ್ತಾ ಇಲ್ಲ ನಮಗೆ. ಆಮೇಲೆ pradeep ishwar ಡೈಲಾಗು ಅದು ಇದು ಹೇಳ್ತಾರೆ, ಹೋಗ್ತಾರೆ, ನಮಗೇನು ಇದು ಮಾಡ್ತಾ ಇಲ್ಲ. ನಾವೇ ರೈತರೇ ಇನ್ನು ಅನುಭವಿಸ್ಬೇಕಿದೆಲ್ಲ ಅಂತ. ಔಷಧಿ ಅಂಗಡಿಗೆ ಹೋದ್ವಿ, ಹೋದರೆ ಅಲ್ಲಿ ಮೂರು ಸಾವಿರ ಆದರೆ ಐದು ಸಾವಿರ ಅಂತಾರೆ, ಅದು ಕೊಟ್ಟೇ ಬರಬೇಕು. ಸೌತೆ ಗಿಡಕ್ಕಂದ್ರೆ ಔಷಧಿ ಹೊಡೆದು ಹೊಡೆದು ಅದಕ್ಕೆ ನಾವು ಬೀಜದ್ದು ಬಂದಿಲ್ಲ ಈ ಸಲ. ನಮ್ಮದು ಮಂಚನಹಳ್ಳಿ ಎಮ್ ಎಸ್ ಹಳ್ಳಿ ಅಂತ ರಾಮಚಂದ್ರಪ್ಪ. ನಾವು ಸೌತೆಕಾಯಿ ತಗೊಬಂದಿದ್ದೀವಿ, ನೂರು ನೂರೈವತ್ತು ರೂಪಾಯಿ ಹೋಗ್ತೈತೆ. ನಾವು ಅಲ್ಲಿಂದ ಬರೋದು ಹೋಗೋದು ಅಂದರೆ ಅರವತ್ತು ಎಪ್ಪತ್ತು ರೂಪಾಯಿ ಆ ಟಂಪೋವ್ರಿಗೆ ಕೊಡಬೇಕು. ನಾವೆಲ್ಲ ಕಮಿಷನ್ ಅದು ಇದು ಏನು ಸಿಕ್ಕೋದೇ ಇಲ್ಲ. ಅರವತ್ತು ಮೂವತ್ತು ರೂಪಾಯಿ ಸಿಗ್ಬೋದು ನಮಗೆ ಕೈಗೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾವು ಹಾಕ್ಕೊಂಡೋಗಿ ನಾವು ಲಾಸ್ ಆಗ್ತೈತೆ ನಮಗೆ. ಕೀಳೋ ಕೂಲಿ ಕೂಡ ಬರ್ತಾಯಿಲ್ಲ ನಮಗೆ, ಹಂಗಾಗೈತೆ. ಇದೇನೋ ನೋಡಿ ನೀವು ಪರಿಹಾರ ಕೊಡಬೇಕಾದ್ರೆ.
ಅಲ್ಲ, ಈಗ ಯಾವ ನಿಮ್ಮ ಎಮ್ ಎಲ್ ಎ ಯಾರು?
ನಮ್ಮ M L A Pradeep Eshwar. ಹ್ಞೂ, ಅವರು ಅವರು ಏನು ಎಲ್ಲಿ ಏನು ನೋಡ್ತಾನೆ ಇಲ್ಲ ರೈತರ ಕಡೆ.
Pradeep Eshwar. ಅಲ್ಲ, ಅವ್ರ ಕ್ಷೇತ್ರದಲ್ಲಿ ಈ ರೀತಿ ಸಮಸ್ಯೆಗಳದಾವ
ಹ್ಞೂ, ಅವ್ರ ಕ್ಷೇತ್ರದಲ್ಲೇ ಈ ಥರ ಆಗ್ತಾ ಇರೋದು.
ನಿಜವಾಗ್ಲೂನಾ?
ಹ್ಞೂ, ಅವ್ರ ಕ್ಷೇತ್ರದಲ್ಲಿ chikkaballapura ಡಿಸ್ಟಿಕ್ ನಮ್ಮದು.
ಎಲ್ಲ ಡೈಲಾಗ್ ಮಾತ್ರ ಅಷ್ಟೇ ಅವರು.
ಹಾಂ, ಡೈಲಾಗು ಅದು ಇದು ಹೇಳ್ತಾರೆ, ಹೋಗ್ತಾರೆ, ನಮಗೇನು ಇದು ಮಾಡ್ತಾ ಇಲ್ಲ. ರೈತರಿಗೇನು ತೊಂದರೆ ಏನಾಗೈತೆ ಏನು ಅಂತ ನೋಡ್ತಾ ಇಲ್ಲ. ಹಳ್ಳಿಗಳಿಗೆ ಹೋಗ್ತೀವಿ ಬರ್ತೀವಿ ಅಂತಾರೆ, ಆದರೂ ಎಲ್ಲಿ ರೈತರಿಗೆ ಬರ್ತಾ ಇರೋದು ಎಲ್ಲಿ?
ಬಟ್ ರೈತರ ಪರವಾಗಿ ನಾನು ರೈತನ ಮಗನೇ ಅಂತ ಹೇಳ.
ಮೀಟಿಂಗ್ ಮಗನೇ ಅನ್ಬೋದು ಸರ್. ಇವಾಗ ರೈತರಿಗೆ ಏನು ಮಾಡವ್ರು ಹೇಳ್ರಿ?
ಹಾಂ,
ಹ್ಞೂ, ಇವಾಗ ಸೌತೆಕಾಯಿ ಲಾಸ್ ಆಗೈತೆ, ಏನೋ ಸ್ವಲ್ಪ ಅದು ಇದು ನೋಡಿ ಬೆಳೆ ಇದು ಮಾಡೋಣ ಅಂತಾರ, ಬರ್ತಾರೆ. ಊರಿಗೆ ಹೋಗಿದ್ವಿ, ಆ ಊರಿಗೆ ಹೋಗಿದ್ವಿ, ಈ ಊರಿಗೆ ಹೋಗಿದ್ವಿ ಅಂತಾರೆ. ಹ್ಞೂ, ಎಲ್ಲಿ ಹೋಗವ್ರೆ ಹೇಳಿ?
ಬಟ್ ಮನೆ ಮನೆಗೆ ಏನೋ ರೈತ
ನಮ್ಮೂರಿಗೆ ನಾವು ನೋಡೇ ಇಲ್ಲ ಇದುವರೆಗೆ ಅವ್ರನ್ನ.
ನೋಡೇ ಇಲ್ಲ.
ಹಾಂ, ನೋಡೇ ಇಲ್ಲ ನಾವು, ಬಂದೇ ಇಲ್ಲ, ನಾವು ನೋಡೇ ಇಲ್ಲ.
ಅವ್ರಿಗೆ ಇದ್ದಾಗಿಂದ ಬಂದೇ ಇಲ್ಲ.
ಮತ್ತೆ ಹೇಳ್ತಾರಲ್ಲ ಕ್ಷೇತ್ರ ಎಲ್ಲ
ಹೇಳ್ತಾರೆ, ನಾವು ಎಲ್ಲಿ ನಮ್ಮೂರಿಗೆ ಬಂದೇ ಇಲ್ಲಲ್ಲ, ಇದುವರೆಗೂ ಬಂದೇ ಇಲ್ಲ,
ಡೈಲಾಗ್ ಮಾತ್ರ.
ಬಂದೇ ಇಲ್ಲ.
ಬಂದೇ ಇಲ್ಲ, ನಾವು ನೋಡೇ ಇಲ್ಲ ಅವ್ರನ್ನ. ಹಾಂ,
ಈ ಥರ ಆದರೆ ರೈತರ ಸಮಸ್ಯೆ ಕೇಳೋರು ಯಾರು ಸರ್?
ಯಾರು ಕೇಳ್ತಾರೆ ನೋಡಿ ಸರ್ ನೀವು? ನಾವೇ ರೈತರೇ ಇನ್ನು ಅನುಭವಿಸ್ಬೇಕಿದೆಲ್ಲನೂ. ಹಾಂ, ಹಂಗಾಗೈತೆ. ಹಾಂ, ಏನೋ ನೋಡಿ ನಾವು ಇದು ಮಾ
ಬಟ್ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಲ್ಲ ರೈತರ ಪರವಾಗಿ ಎಲ್ಲ ಕೆಲಸ
ಹಾಂ, ಬರ್ತಾರೆ, ಹೇಳಿದ್ದಾರೆ ಹೇಳಿದ್ದಾರೆ ನಾವು ಮನೆ ಮನೆಗೂ ಬರ್ತೀವಿ ಹೋಗ್ತೀವಿ ಅಂದವ್ರೆ. ನಮ್ಮೂರಿಗೆ ಬಂದೇ ಇಲ್ಲ ಇದುವರೆಗೆ.
ಹಾಂ
ಹ್ಞೂ, ಎಮ್ ಎಸ್ ಹಳ್ಳಿ ಅಂತ ನಮ್ಮದು, ಮಿಲ್ಕುರ್ಕಿ ಹತ್ರ. ಹಾಂ, ಕೇಳಲಿಲ್ಲ, ಬರ್ತೀವಿ ಅಂತಾರೆ, ಬಂದು ಇಲ್ಲ, ಏನೂ ಇಲ್ಲ.
ಬಂದಿಲ್ಲ, ರೈತರ ಕಷ್ಟ ಕೇಳಿಲ್ಲ. ರೈತ ಒಂದು ತರಕಾರಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ.
ಹ್ಞೂ, ಕಷ್ಟ ಇಲ್ಲ ಸರ್, ಲಾಗ್ವಾಡಿ ಜಾಸ್ತಿ, ಡ್ರಿಪ್ ಲಾಗ್ವಾಡಿ ಇನ್ನೂರು ರೂಪಾಯಿ ಇದ್ದಿದ್ದು ಮುನ್ನೂರು ರೂಪಾಯಿ ಆಗೈತೆ.
ಹಾಂ
ಹಾಂ, ನಮಗೇನು ಇದಿಲ್ಲ, ಸಬ್ಸಿಡಿ ಆದರೂ ಕೊಡ್ಬೇಕು ಸ್ವಲ್ಪ ಲಾಗ್ವಾಡಿಗೆ, ಆ ಸಬ್ಸಿಡಿ ಇಲ್ಲ. ಔಷಧಿ ಅಂಗಡಿಗೆ ಹೋದ್ವಿ, ಹೋದರೆ ಅಲ್ಲಿ ಮೂರು ಸಾವಿರ ಆದರೆ ಐದು ಸಾವಿರ ಅಂತಾರೆ, ಅದು ಕೊಟ್ಟೇ ಬರಬೇಕು. ಹ್ಞೂ, ಅದಕ್ಕೆ ನಿಗದಿ ಇಲ್ಲ ಔಷಧಿಗೆ. ಅವರು ಎಮ್ ಆರ್ ಪಿ ಎಷ್ಟಾದಿದ್ರೆ ಅಷ್ಟೇ ಆಗಿಬಿಡ್ತಾರೆ. ನಮಗೇನು ಗಿಟ್ಪಾಟ್ ಆಗ್ತಾಯಿಲ್ಲ ಔಷಧಿಗಳಾಗಿ. ಒಂದು ಸಲ ಹೊಡಿಬೇಕು ಅಂದರೆ ಹತ್ತು ಸಾವಿರ ಹದಿನೈದು ಸಾವಿರ ಆಗ್ತೈತೆ. ಅದಕ್ಕೇನೋ ಸ್ವಲ್ಪ ಇದು ಮಾಡಬೇಕಲ್ಲ ಅವರು. ಹ್ಞೂ, ಎಲ್ಲಿ ಕೊಡ್ದವ್ರೆ ಔಷಧಿಗಳಾಗಿ ಏನು ನಮ್ಗೆ ಇಕ್ಕೋದು ಇಲ್ಲ, ಏನಿಲ್ಲ, ಹೊಡಿತಾ ಇರಬೇಕು. ಇಲ್ಲ ಇದ್ದರೆ ಊಜಿ ತಿಂದಾಕ್ತಾ ಇರ್ತವೆ.
ಹ್ಞೂ
ಹ್ಞೂ, ಊಜಿದು ಬೆದ್ದ ದೊಡ್ಡ ಸಮಸ್ಯೆ ನಮಗೆ ಊಜಿದು, ಹಂಗಾಗೈತೆ. ಹ್ಞೂ, ಹಂಗಾಗಿದೆ.
ರೋಗಗಳ ಬಾಧೆ ಜಾಸ್ತಿ.
ಹಾಂ, ರೋಗ ಭಾಳ ಜಾಸ್ತಿ. ಅದು ಒಂದು ಎರಡು ದಿವಸ ಮೂರು ದಿವಸ ಹೊಡಿತಾ ಇದ್ದರೆ ಊಜಿ ಬಂದುಬಿಡ್ತೈತೆ, ಊಜಿ ಹುಳ ಅದೇ. ಅದಕ್ಕೆ ನಮಗೆ ಔಷಧಿಗಳು ಸ್ವಲ್ಪ ಕಮ್ಮಿ ಮಾಡಬೇಕು. ಈ ಡ್ರಿಪ್ ಲಾಗುವಳುಗಳು ಅವು ಇವು ಇರ್ತಾವಲ್ಲ, ಆ ಲಾಗವಾಡುಗಳು ಕಮ್ಮಿ ಮಾಡಬೇಕು. ಏನೋ ಸರ್ಕಾರದಿಂದ ಸ್ವಲ್ಪ ಏನೋ ಅನುಕೂಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತಾಯಿದೆ. ಎಲ್ಲಿ ಆಗ್ತಾನೂ ಇಲ್ಲ, ಏನೂ ಇಲ್ಲ ಸರ್ ನಮ್ಮದು.
ಈಗ ನಿಮ್ಮ ಸರ್ಕಾರಕ್ಕಾಗ್ಲಿ ನಿಮ್ಮ ಶಾಸಕರಾಗ್ಲಿ ಅವ್ರಿಗೆ ಏನು ಕೇಳ್ತೀರಿ ನಿಮ್ಮ ರೈತರು?
ಹಾಂ, ನಮ್ಗೆ ಕೇಳಿದರೆ ರೈತರಿಗೆ ಏನೋ ಅನುಕೂಲ ಮಾಡಿಕೊಡ್ಬೇಕು. ಇದು ಲಾಗವಾಡು ಅದು ಇದು ಸ್ವಲ್ಪ ಕಮ್ಮಿ ಮಾಡಬೇಕು, ಅದು ಮಾಡಬೇಕು. ನಾವು ಬೆಳೆಯೋದು ಔಷಧಿ ಹೊಡೆಯೋದು ಮ ಹತ್ತು ಸಾವಿರ ಐದು ಸಾವಿರ ಹೋದ್ರೂ ಒಂದು ನೂರು ಕ್ಯಾನ್ಗೆ ತಗೋಬೇಕು ಅಂದರೆ ಎರಡೂವರೆ ಸಾವಿರ ಹಾಕ್ತಾರೆ ಬಿಲ್ಲು ನೂರು ಕ್ಯಾನ್ಗೆ. ಇನ್ನೂರು ಕ್ಯಾನ್ ಅಂದರೆ ಐದು ಸಾವಿರ ಆಗ್ತೈತೆ. ಆ ಥರ ಆಗ್ತಾಯಿದೆ. ನಾವು ಮೊನ್ನೆ ಆರುನೂರು ಲೀಟ್ರ್ ತಗೊಂಡೋಗಿದ್ದೀವಿ. ಆರುನೂರು ಲೀಟ್ರ್ ತಗೊಂಡೋದ್ರೆ ನಾ ಆರು ಸಾವಿರ ಆರುನೂರ ಆರು ಸಾವಿರದ ಎಂಟುನೂರು ರೂಪಾಯಿ ಆಗಿತ್ತು. ಹಾಂ, ಆರುನೂರು ಲೀಟ್ರಿಗೆ ಎಲ್ಲಿ ಸರ್ ತರೋದು? ಇಲ್ಲಿ ತಗೊಂಡೋಗೋದು, ಅಲ್ಲಿ ಇಕ್ಕೋದು ಔಷಧಿಗಳಿಗೆ. ಹಂಗಾಗೋಗ್ಬಿಟ್ಟೈತೆ ನಮ್ಗೆ ಸಮಸ್ಯೆ ಅದು. ರೈತರದು ಏನು ಗಿಟ್ಪಾಟ್ ಆಗ್ತಾಯಿಲ್ಲ. ಈ ಸೌತೆ ಗಿಡಕ್ಕಂದ್ರೆ ಔಷಧಿ ಹೊಡೆದು ಹೊಡೆದು ಅದಕ್ಕೆ ನಾವು ಬೀಜದ್ದು ಬಂದಿಲ್ಲ ಈ ಸಲ. ಹಾಂ, ಹಂಗಾಗೈತೆ ಅದು. ಏನೋ ಮಾಡಿ ಇದು ಮಾಡಿರಿ, ನಮಗೆ ಗೌರ್ಮೆಂಟಿಂದ ಏನೋ ಸ್ವಲ್ಪ ಕೊಡಿಸ್ರಿ ಅಂತ ಹೇಳ್ರಿ. ಹಾಂ, ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.